Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಸಬ್ಬಕ್ಕಿ ಪಾಯಸ ರೀ. ಹೆಂಗೆ ಮಾಡೋದು, ಏನೇನು ಬೇಕು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದೊಂದಾಗೆ ನೋಡ್ಕೊಂಬರೋಂಬರ್ರಿ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡಕತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ಫುಲ್ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿರಿ. ನೋಡಿರಿ ಎಷ್ಟು ಚೆನ್ನಾಗೈತಿ, ಕಲರ್ಫುಲ್ಲ, ಆಮೇಲೆ ಆರೋಗ್ಯಕ್ಕೂ ಅಷ್ಟು ಒಳ್ಳೇದ್ರಿ ಇದು. ಬರ್ರಿ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋನು. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ಫಸ್ಟ್ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ರೀ, ನೋಡ್ಕೊರಿ. ಫಸ್ಟಿಗೆ 1 ಲೀಟ್ರಷ್ಟು ಹಾಲು ತೊಗೊಂಡೇನಿ ರೀ ನಾ ಇಲ್ಲಿ. ಹಾಲು ಬೇಕು ರೀ ಮೇನ್. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೋತೀರಲ್ಲ ಅಷ್ಟು ತೊಗೋರಿ. ನಾ ಇಲ್ಲಿ 1 ಲೀಟ್ರ್ ಹಾಲು ತೊಗೊಂಡೇನಿ ರೀ. ಆಮೇಲೆ ಇವು ಸಾಬುದಾನಿ ರೀ, ಸಬ್ಬಕ್ಕಿ ಅಂತ ಕರೀತಾರಲ್ಲ, ಅವನ್ನ ನೆನೆಸಿಟ್ಕೊಂಡೇನಿ ರೀ. ಒಂದು ಗಂಟೆ ಕಾಲ ಅಷ್ಟು ನೀರೊಳಗೆ ಹಾಕಿ ನೆನೆಸಿಟ್ಕೊಂಡೇನಿ ರೀ. ಆಮೇಲೆ ಶಾವಿಗೆನ ತುಪ್ಪದಾಗ ಹುರಿದಿಟ್ಕೊಂಡೇನಿ ರೀ. ಮತ್ತು ಡ್ರೈ ಫ್ರೂಟ್ಸ್, ಗೋಡಂಬಿ ಮತ್ತು ಒಣ ದ್ರಾಕ್ಷಿ, ಆಮೇಲೆ ಒಂದು 4ರಿಂದ 5 ಪಾರ್ಲೆ ಬಿಸ್ಕಿಟ್ ತೊಗೊಂಡೇನಿ ರೀ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ. ಅದಕ್ಕೆ ಫಸ್ಟ್ ಒಂದು ಸ್ವಲ್ಪ ನೀರು ಕಾಸಕ್ಕೆ ಇಟ್ಕೊಂಡ್ರಿ. ನೀರು ಬಿಸಿ ಆದಮೇಲೆ ಅವು ಸಾಬುದಾನಿ ನೆನೆಸಿಟ್ಕೊಂಡಿರ್ತೀವಲ್ಲ ರೀ, ಅವನ್ನ ಹಾಕ್ಕೊಂಡು ಕುದಿಯಾಕಿಡ್ರಿ ಅವನ್ನ. ಈಚೆ ಕಡೆ ಇನ್ನೊಂದು ಸೈಡ ಹಾಲು ಕುದ್ಸಾಕೆ ಇಡಾತೀನಿ ರೀ. ಹಾಲನ್ನು ಚೆನ್ನಾಗಿ ಕುದಿಸ್ಬೇಕು ರೀ ಒಂದು ಸ್ವಲ್ಪ ಹೊತ್ತವು. ಓಕೆ, ನೋಡಿರಿ ಈ ಟೈಪ ಕುದಿ ಬರ್ಬೇಕು. ಈ ಕಡೆ ಪಾರ್ಲೆ ಬಿಸ್ಕಿಟ್ ತೊಗೊಂಡಿದ್ವಲ್ಲ ರೀ, ಅವನ್ನ ಒಂದು ಸ್ವಲ್ಪ ಹಾಲು, ಬಿಸಿ ಹಾಲು ಹಾಕಿ ನೆನ್ಸಾಕೆ ಇಡ್ಬೇಕು ರೀ. ಅದು ಬಿಸಿ ಹಾಲು ಹಾಕಿಬಿಟ್ರೆ ನೆನ್ದು ಬಿಡ್ತೈತೆ ರೀ ಅದು ತಾನು. ತೋರಿಸ್ತೀನಿ ನಾನು ನಿಮಗೆ ಮುಂದೆ ಹೆಂಗೆ ಅಂತೇಳಿದೆ. ಓಕೆ, ಈಗ ಸಾಬುದಾನಿ ಕುದಿ ಆತಾವ ನೋಡಿರಿ ನೀರೊಳಗೆ, ಒಲೆ ಮೇಲೆ ಇಟ್ಟಿದ್ವಲ್ಲ. ಓಕೆ, ಇವು ಕುದಿ ಟೈಮ್ದಾಗ ಇದಕ್ಕೆ ಶಾವಿಗೆ ಹಾಕೋರಿ. ತುಪ್ಪದಾಗ ಹುರಿದು ಇಟ್ಕೊಂಡಿರ್ತೀವಲ್ಲ ರೀ ಶಾವಿಗೆ, ಘಮ ಬರ್ತೈತಿ. ಆಮೇಲೆ ಸಕ್ಕರೆ ಫಸ್ಟ್ ಹೇಳಿದ್ದಿಲ್ಲ ರೀ ನಾನು ನಿಮ್ಗೆ. ಇಲ್ಲಿ ಸಕ್ಕರೆ ಸ್ವೀಟ್ ರೀ, ಸ್ವೀಟ್ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಇಲ್ಲೇ ಒಂದು 100 ಗ್ರಾಮ್ ಅಷ್ಟು ಹಾಕೀನಿ ರೀ ನಾನು. ಸ್ವೀಟ್ ನೋಡಿಕೊಂಡು ನೀವು ಕಮ್ಮಿ ಆದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಈಗ ಚೆನ್ನಾಗಿ ಕುದಿಸ್ಬೇಕು. ಒಂದು ಲವಂಗ ಹಾಕೀನಿ ರೀ ನಾ ಇದಕ್ಕೆ ಕುದಿ ಮುಂದೆ. ಓಕೆ, ಈಗ ಒಂದು ಬಟ್ಟಲ್ದಾಗ ಅದ ಪಾರ್ಲೆ ಬಿಸ್ಕಿಟ್ ಆಗಲೇ ಹಾಕಿಟ್ಟಿದ್ನೆಲ್ಲ ನೋಡಿರಿ, ಈ ಟೈಪ್ ಆಗೈತೆ ನೋಡಿರಿ ಅದು. ಬಿಸಿ ಹಾಲೊಳಗೆ ಬಿಸ್ಕಿಟ್ ಹಾಕಿಟ್ರೆ ಇದು ಒಂದು ಟೈಪ ಖವಾ ಹಾಕ್ತೀವಲ್ಲ ರೀ ಬೇಕ್ರಿಯಿಂದ, ಆ ಟೈಪ ಕುಂದ ಅಥವಾ ಖವಾ ಕುಂದ ಹಾಕ್ತೀವಲ್ಲ, ಆ ಟೈಪ್ ಟೇಸ್ಟ್ ಬರುತ್ತೆ ರೀ. ಅದಕ್ಕೆ ಆ ಟೈಪ್ ಮಾಡಿ ಇಟ್ಕೊಂಡೀನಿ. ಇಲ್ಲೇ ಡ್ರೈ ಫ್ರೂಟ್ಸ್ ತೊಗೊಂಡಿದ್ನಲ್ಲ ರೀ, ಅವನ್ನ ತುಪ್ಪದಾಗ 1-2 ಚಮಚ ತುಪ್ಪ ಹಾಕ್ಕೊಂಡು ಸೈಡಕ್ಕೆ ಹುರಿದಿಟ್ಕೊಳತ್ತೀನಿ ರೀ ಇದನ್ನು.
ಚೆನ್ನಾಗಿ ಫ್ಲೇಮ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ ಇವು. ಒಂಚೂರು ಕಲರ್ ಚೇಂಜ್ ಆಗ್ಬೇಕು ನೋಡಿರಿ. ಈಗ ಫ್ರೈ ಆಗಕತ್ತಾವಲ್ರಿ, ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕು ನೋಡಿರಿ. ಈಗ ಆಲ್ಮೋಸ್ಟ್ ಆಗ್ಯಾವ ಇವು. ಓಕೆ, ಸಾಕು ಇಷ್ಟನ. ಇದು ಬಿಸ್ಕಿಟ್ ಕಲಸಿಟ್ಕೊಂಡಿರ್ತೀವಲ್ರಿ, ಇದನ್ನು ಕುದಿ ಆಗತೈತಲ್ಲ ಸಾಬುದಾನಿ ಮತ್ತು ಶಾವ್ಗೆ, ಅದಕ್ಕೆ ಹಾಕ್ಕೊಳ್ಬೇಕ್ರಿ. ಆಮೇಲೆ ಹಾಲು ಕುದ್ಸಾಕೆ ಇಟ್ಟಿದ್ದು ನೋಡಿರಿ, ಅವನು ಹಾಲು ಹಾಕ್ಕೋಬೇಕು. ಆಮೇಲೆ ಈ ಡ್ರೈ ಫ್ರೂಟ್ಸ್ ಏನು ಹುರ್ದು ಇಟ್ಕೊಂಡಿರ್ತೀವಲ್ರಿ, ಇವನ್ನ ಹಾಕೋರಿ. ನೋಡಿರಿ ಎಷ್ಟು ಕಲರ್ಫುಲ್ ಆಗೈತಲ್ರಿ, ಅಷ್ಟೇ ಟೇಸ್ಟಿಯಾಗಿರೂ ಇರುತ್ತೆ ರೀ ಇದು. ಇದಕ್ಕೆ ಒಂಚೂರು ಏಲಕ್ಕಿ ಪುಡಿ ಹಾಕೋಬೋದು ರೀ ನೀವು. ಅದು ಘಮನೂ ಚಲೋ ಇರ್ತೈತಿ, ಆರೋಗ್ಯಕ್ಕೂ ತಂಪು ರೀ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ತಾಸು ಕುದಿಸ್ಬೇಕು ರೀ ಇದನ್ನ. ಚೆನ್ನಾಗಿ ಕುದಿಲ್ರಿ, ಮಿನಿಮಮ್ ಒಂದು 10ರಿಂದ 15 ನಿಮಿಷ ಕುದಿಸಿದ್ರು ಓಕೆ ನಡಿತೈತಿ. ನೋಡಿರಿ ಎಷ್ಟು ಚೆನ್ನಾಗಿ ಕುದಿ ಆತೈತಲ್ರಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದು ಮರಿಬೇಡ್ರಿ. Thank you for watching.